ಇವ್ರದ್ದು ಬಹಳ ಗೂಟ ಶ್ರೇಷ್ಠ ಐತಿ ಅಂತ ಹೇಳ್ತಾರೆ ಅವ್ರು.
ಏ ವಾ, ಅವನೇನು ಮಾಡ್ತೀವಿ ಬಿಡ, ಅದ್ರ ಗೂಂಟಿ ಬೆಂಕಿ ಹತ್ತಲಿ, ಅದ್ರ ಗೂಟದಾಗ ಹೋತತಿ ಬರೀ ಏನದ.
ಹೊತ್ತು ಮುಳುದಾಗ ಬಂದತೇನು ಗೂಟ.
ಆದ್ರ ನನಗ ಸಂಶಯ ಬರ್ತೈತ್ರಿ.
ಹಾ ಹಾ, ಹಂಗೇನು ಮಾತಾಡಂಗಿಲ್ಲ, ಹಂಗಿರಂಗಿಲ್ಲ ಅದ.
ಇರ್ಲಿ ಇರ್ಲಿ, ತಡ್ರಿ, ಇರ್ಲಿ, ಬ್ಯಾಡ ಬಿಡ್ರಿ ಅದನ್ನ. ಮಾಡಬೇಕಂದರು
ನಾಸಾಗಿಯಗ
ಏ ಬ್ರಹ್ಮ ವಿಷ್ಣು ರುದ್ರ ಅಲ್ಲಿಗೆ ಮಾಡಬೇಕಂದರ
ಆಧಾರ ಮಾಡಬೇಕ ನಾಸಾಗಿಯಗ
ಅವರನ್ನ ನೋಡಿ ತಾನು ಹಿರಿ ಹಿರಿ ಹಿಗ್ಯಾಳು. ಅವರನ್ನ ನೋಡಿ ತಾನು ಹಿರಿ ಹಿರಿ ಹಿಗ್ಯಾಳು, ಹಿರಿ ಹಿರಿ. ಅವರನ್ನ ನೋಡಿ ಹಿರಿ ಹಿರಿ ಹಿಗ್ಯಾಳು. ಏ ಮನಸ್ಸಿನಲ್ಲಿ ಸಂತೋಷ. ಏ ತಾಜಿಮ ಕೊಟ್ಟ ಕೂಡ್ರಸಿ ಬಿಟ್ಟಾಳ.
ತುಸುವ ಎಲ್ಲ ಆಕಿಗಾಯಾಸ
ಏ ತಾಜಿಮ ಕೊಟ್ಟ ಕೂಡ್ರಸಿ ಬಿಟ್ಟಾಳ.
ತುಸುವ ಎಲ್ಲ ಆಕಿಗಾಯಾಸ.
ಪಂಚಾಮೃತ ಅಡಿಗೆಯ ಮಾಡ್ಯ. ಏ ಸಕ್ಕರಿ ಶಾವಿಗೆ ಪಾಯಾಸ. ಏ ಎಡಿಯ ಮಾಡಿ ಅಕ್ಕಿ ಬಡಿಸಿ ಎಟ್ಟಾಳ.
ಉಣಬೇಕಂದಾನ ಜಗದೀಶ.
ಏ ಮೂರು ಮಂದಿಗಕ್ಕಿ ಎಡಿಯ ಉಣಬೇಕಂತಾನ.
ಶಾಳ ಜಗದೀಶ.
ನೀ ಸಂಗಾಗಿ ಆಗ ನೀಡಂದರ ಕೇಳು ಆಗ, ನೀ ಸಂಗಾಗಿ ಅವರು ನೀಡಂದರಾವಾಗ ನೀಡಂದ್ರು.
ನಿಸಂಗಾಗಿ ನೀಡಂತಾರ ಅನಸೂಯ ಕಳದಿಟ್ಟಾಳ ಸಿರಿಯ.
ಬಾಸ.
ಏ ಸಿಟ್ಟಿಗೇರಿ ಅಕ್ಕಿ ಅಮೃತ ಒಬ್ಬೊಬ್ಬರಾಗ್ಯಾರ, ಇವರು ಒಬ್ಬೊಬ್ಬರಾಗ್ಯಾರ.
ಸುರ್ವ್ಯಾಳ ಸಣ್ಣ ಕೂಸ ಸಣ್ಣ ಕೂಸ ಹಾಗೆ ಹಾಗೆ
ಕೂಸಾಗಿ ಅಲ್ಲಿ ಏಸ ದಿನ ಏ ನಿನಗ ಕೇಳತೀನ,
ದಾಸ.
ಏ ಹೇಳದಿದ್ರ ನಿನ್ನ ಡಪ್ಪ ಕಟ್ಟತೇನ ವನವೇಸ.
ನಿನಗ ಬತ್ತ ಬಾಳ ವನವೇಸ ಹಾಗೆ ಹಾಗೆ
ಯಪ್ಪ, ಕೂಸಾಗಿ ಬಿದ್ದಾರು ಜಗ ಸಾರ್ತದರಿ.
ಹಾ ಹಾ.
ಕೂಸಾಗಿ ಅನಸೂಯನ ಮನಿಯೊಳಗ ಬ್ರಹ್ಮ ವಿಷ್ಣು ಮಹೇಶ್ವರ ಬೀಳ್ಬೇಕಾದ್ರ ಎಷ್ಟು ದಿವಸ ಬಿದ್ದಾರ?
ಮೂರು ಮಂದಿ ಬಿದ್ದಾಗ ಹಾ ಹಾ.
ಏನ ಒಂದು ವರ್ಷ ಬಿದ್ರು, ಒಂದು ತಾಸು ಬಿದ್ರು, ಏನ 3 ನಿಮಿಷ ಬಿದ್ರು.
ಹೌದೌದು.
ಹೆಸರಿ ಅದೇ ರೀತಿಯಾಗಿ ಯಲ್ಲಪ್ಪಣ್ಣವರು ಭೀಮಶ ಮೈಂದ್ರಿಗೆ ಮುಖ ಮೈಂದ್ರಿಗೆ ಮಿರಜಿಗೆ ಇವರಾದರೂ 21 ರೂಪಾಯಿ ಒಂದು ಪುಷ್ಪದ ಮಾಲೆ ಕೊಟ್ಟಾರ ಅವರಿಗೆ ಮತ್ತು ಇಲ್ಲಿ ಕೂಡಿರುವಂಥ ದೈವದವರಿಗೆ ತುಂಬ ಆಭಾರಿಯಾಗಿದ್ದೇನೆ. ಏನೋ ಅಭಿಮಾನಿ ಬಳಗದವ್ರು ಇರ್ತಾರಪ್ಪ, ಇರ್ಲಿ.
ಇರ್ಲಿ ಇರ್ಲಿ. ಹಾ.
ಅದಕ್ಕೆ ಏನಾಗ್ತದಪ್ಪ ಅಂದ್ರೆ ಕೂಸಾಗಿ ಅವರಲ್ಲಿ ಬಿದ್ದಾಗ ಏಸು ತಾಸಿದ್ರ ಆಕಿ ಮನ್ಯಾಗ, ಏನ ಒಂದು ವರ್ಷ ಇದ್ರು, ಒಂದು ತಿಂಗಳಿದ್ರು, ಏನ 3 ನಿಮಿಷ ಇದ್ರು.
ಏನ್ ಹೇಳ್ತಾರು? ಏಸು ದಿನ ಬಿದ್ದು? ಹಾ. ಯಾವಾಗಿದ್ರು?
ಬ್ರಹ್ಮ ಸೃಷ್ಟಿಕರ್ತ, ವಿಷ್ಣು 14 ಲೋಕ ಪಾಲನೆ ಮಾಡವ, ಪರಮಾತ್ಮ ಲಯ ಮಾಡವ.
ಹಾ. ಪಾಲನಕರ್ತ ಅಂದ್ರ ಹಾ.
ಈಗ ವಿಚಾರ ಮಾಡ್ರಿ, ಈಗ ನಮ್ಮ ಪಂಚಾಯತಿ ಒಳಗಾದ್ರೂ ಹೆಂಗ ಮೆಂಬರ್ ಆಗಿರ್ಬೇಕಾದ್ರೆ ಈಗ ಹಳಿ ಮೆಂಬರ್ ಹೋದಾಗನ ಹೊಸ ಮೆಂಬರ್ ಬರ್ಬೇಕ.
ಹೆಂಗ ಹಾ. ಬರ್ಬೇಕ.
ಹಳಿ ಮೆಂಬರ್ ಹೋಗ್ಬೇಕಾದ್ರೆ ಹಂಗ ಹೋಗ್ಲಕ್ಕ ಬರಂಗಿಲ್ಲ.
ಇಲ್ಲ.
ಅವನ ಸಿಗ್ನೇಚರ್ ಹತ್ತತಿ ಅಲ್ಲಿ, ನಂದು ಡ್ಯೂಟಿ ಇಲ್ಲಿ ತಕ ಮುಗೀತ್ರಿ, ಇನ್ನು ಹೊಸ ಮೆಂಬರ್ ಬರ್ತಾನೋ ಅವನ ಪಾಲಿಗೆ ಬಿತ್ರಿ ಅದತಿ.
ಹಾ ಹಾ. ಹಾ.
ಅವ್ನು ಸಿಗ್ನೇಚರ್ ಮಾಡಿ ಕೊಟ್ಟಂದ್ರ ಮುಗಿದು ಹೋತ, ಅವನ ಡ್ಯೂಟಿ ಇವಂಗ ಬತ್ತ.
ಹಾ ಹಾ. ಒಬ್ಬ ಹೋಗೋಣ ಒಬ್ಬರು ಬಂದ. ಹಾ ಹಾ.
ಹಾ, ಹಂಗ ಇವರ 3 ಮಂದಿ ಅಂತ ದಗದ ಮಾಡೋರು ದೇವಲೋಕದಾಗ.
ಹಾ. ಹಾ.
ಇವರ 3 ಮಂದಿ ಬಂದು ಅನಸೂಯನ ಮನ್ಯಾಗ ಕೂಸಾಗಿ ಬಿದ್ದಾಗ ಇವ್ರ ಕೆಲಸ ಇವ್ರ ಪಾಲಿಂದ ಯಾರು ಹೊತ್ತಿದ್ರಲ್ಲಿ?
ಇವ್ರಿವ್ರ ಕೆಲಸ ಯಾರು ಮಾಡ್ತಿದ್ರೆ?
ಸೃಷ್ಟಿಕರ್ತ ಯಾವಿದ್ದ, ಲಯ ಯಾವ ಮಾಡ್ತಿದ್ದ, ಪಾಲನೆ ಯಾವ ಮಾಡ್ತಿದ್ದ?
ಹಾ. ಹಾ. ಬೇಕಲ್ಲ.
3 ಮಂದಿ ಅಲ್ಲಿ ದೇವಲೋಕದಾಗ ಪಾಲನೆ ಮಾಡೋರ್ ಹೆಸರು ಏನ? ಇವರ ಕೂಸಾಗಿ ಬಿದ್ದಾರ.
ಹೇಳ್ತಾರೆ ಹೇಳ್ತಾರೆ ಹೇಳ್ತಾನ ಬಂದ.
ಸೃಷ್ಟಿ ಲಯ ಪಾಲನೆ ಯಾವ ಮಾಡ್ತಿದ್ದ ಅದು ಬೇಕಲ್ಲ.
ಆಟ ಕೆಲಸ ಆಟ ನೀರಿನ ಅಲ್ಲಿ.
ಏನ ಕೂಸುಗಳಾಗಿ ಬಿದ್ದಾರ ಬ್ರಹ್ಮ ವಿಷ್ಣು ಮಹೇಶ್ವರ.
ಹಾ. ಮಹೇಶ್ವರ.
3 ಮಂದಿ ಎಟ್ಟೆಟ್ಟು ತಿಂಗಳದವ್ರು ಇದ್ರು ಇವ್ರು.
ಹಾ.
ಬ್ರಹ್ಮ 8 ತಿಂಗಳದಾವ ಇದ್ದ, ವಿಷ್ಣು 8 ತಿಂಗಳದಾವ ಇದ್ದ, ಪರಮಾತ್ಮ 8 ತಿಂಗಳದಾವ ಇದ್ದ.
ಹಾ. ಇದ್ದ.
ಶಾನೆ ಬಾಳ್ದಾರಿ.
ಅದಾನ ಪಾಡ್ದಾನ.
ಆದ್ರ ಮತ್ತೇನ್ ಹೇಳ್ತಾರೆ ಅವ್ರ, ಇವ್ರದ್ದು ಭಾಳ ಗೂಟ ಶ್ರೇಷ್ಠ ಐತಿ ಅಂತ ಹೇಳ್ತಾರೆ ಅವ್ರು.
ಹಾ, ಏ ವಾ, ಅವನೇನು ಮಾಡ್ತೀವಿ ಬಿಡು, ಅದ್ರ ಗೂಂಟಿ ಬೆಂಕಿ ಹತ್ತಲಿ, ಅದ್ರ ಗೂಟದಾಗ ಹೋತತಿ ಬರೀ ಏನದ.
ಹೊತ್ತು ಮುಳುದಾಗ ಬಂದತೇನು ಗೂಟ.
ಆದ್ರ ನನಗ್ ಸಂಶಯ ಬರ್ತೈತ್ರಿ.
ಹಾ ಹಾ. ಹಂಗೇನು ಮಾತಾಡಂಗಿಲ್ಲ.
ಇರ್ಲಿ ಇರ್ಲಿ.
ಹೇಳ್ರಿ ಹೇಳ್ರಿ, ಬ್ಯಾಡ ಬಿಡ್ರಿ ಅದನ್ನ.
ಹಂಗಿರಂಗಿಲ್ಲ ಅದ,
ಹಾ ರೀ.
ಇರ್ಲಿ, ಅದೊಂದು ಕತೆ ಐತಿ ಹೇಳಿ ಮಾತಾಡಂಗಿಲ್ಲ.
ಅದನ್ನ ಬಿಟ್ಟ ಬಿಡುದು ಅದನ್ನ.
ಯಾಕಂದ್ರೆ ಎರಡು ಮೇಳ ಕೂಡಿ ಅವ ಆಗ್ಯಾವ ಅಂತೇಳಿ ಅನ್ಸ್ಕೋಬಾರ್ದು.
ಹಂಗಿಲ್ರಿ, ಈಗ ಬೀಸುಕಲ್ಲ ಐತ್ರಿ.
ಇರ್ಲಿ ಇರ್ಲಿ, ನಮಗೂ ತಿಳಿದೈತ್ರಿ ಅದ್ರ ಆಟ.
ಹಾ ರೀ. ಹೌದ್ರಲ್ಲೇ.
ಅದ ನಿಮಗೊಳೆ ತಾಪ ಆಗೈತ್ರಿ ಖರಿ, ಅದನ್ನ ಯಾಕೆ ಹೊರಗೆ ಹಾಕಂಗಿಲ್ಲ ಅಂದ್ರ ರೀ,
ಹಾ ರೀ.
ಹಾ
ಈಗ ಅವ್ರು ಮಾತಾಡ್ತಾರ ಅಂತೇಳಿ ನಾವು ಮಾತಾಡಿದ್ವಿ ಅಂದ್ರೆ ಭಾಳ ಹೊಲಸಾಗಿ ಬಿಡ್ತೈತ್ರಿ ಅದಾಗದ. ಅದು ಶಾನ್ಯಾರ ಅದಾರ ತಿಳ್ಕೊತಾರ ಅದನ್ನ.
ಹಾ
ನಂದು ಎಲ್ರಿ ಆದೈತಿ ಮತ್ತು ಒಳಗೆ ತಂದಾನ್ರಿ, ನಾವು ಆಕೆ ಯಾವ 10ನೇ ಸಾಲಿ ಕಲ್ತಿಳತ್ತ, ಆಕೆ ನಾ ಮ್ಯಾಲ ಮನ್ಕೋತನಂದಳತ್ತ, ಆಕೆ ತೆಳಗೆ ಮನ್ಕೋತನಂದತ್ತ.
ಹಾ
ಹಾ ರೀ.
ಇಲ್ಲಿ ಚಲೋ ಕಲ್ತಾನ ಬಿಡು ಹಾಡ್ಕಿ.
ಇದ್ಯಾನು ಇದು ಯಾರ ಮನ್ಯಾಗ ಗೊತ್ತಿಲ್ಲನ್ರಿ ತೆಳಗ ಮೇಲ ಮಾಡೋದು? ಇದು ಎಲ್ಲ ನೋಡು, ನಿನಗೊಂದು ಮಾತು ಹೇಳ್ತಾನೆ ಕೇಳ ಬಸವಣ್ಣ, ಯಾರ ಜಗತ್ತಿನೊಳಗೆ ಮಕ್ಕಳ ಮಾಡ್ಬೇಕಂತ ಮಾಡಂಗಿಲ್ಲ.
ಹಾ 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 ಹಾ
ಅವ್ರವ್ರ ಚಟಕ್ಕೆ ಬಡಿದಾಡ ಕುಡ್ದಕ್ಕಿಂತ ಘಟ ಹೊಂಡ್ಲಕ್ ಹತ್ಯಾವ ಭೂಮಿ ತಲೆ ಮ್ಯಾಗ. ಯಾರು ಮಾಡ್ಬೇಕಂತ ಮಾಡ್ತಾರನ?
ಹೌದೌದು.
ಎಲ್ಲಿಂದ ಮಾಡ್ತಾರ್ರಿ?
ಇಲ್ಲ ಇಲ್ಲ.
ಎಲ್ಲ ಅದು ಉಪ್ಪು ಉಂಡು ಶರೀರ ಗಪ್ಪ ಕುಂಡ್ರ ಗುಡಂಗಿಲ್ಲ. ಅದು ಸುಮ್ಮನೆ ಮಂದಿ ಹೊಲ ಮೇಯ್ತಿ ಮೇಯ್ಲಾಕೈತಿ ಕೊನಿ ತಂದ ಗಂಟು ಹಾಕಿರ ಚಾಲೋ ಆತ, ಹಂಗಿರಂಗಿಲ್ಲ.
ಹಾ ಕರೆ ಐತೆ. ನಡೀಲಿ ನಡೀಲಿ. ಹಾ ಏನ್ ಆಕತಿ?
ಅದಕ್ಕೆ ಏನಾಗ್ತದಪ್ಪ ಅಂದ್ರೆ ಇವೆಲ್ಲ ಹೊಲಸು ಮಾತಾಡೋದು ಬಿಟ್ಟು ಬಿಡು. ನಾ ಅದನ್ನ ಮಾಡಿ, ನಾ ಇದನ್ನ ಮಾಡಿ.
ಹಾ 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 ಹಾ
ಇವ ಕೈಯಾಗ ಒಂದೊಂದು ಗುಲಾಬಿ ಹೂ ತಗೋರಿನ.
ಇಲ್ಲಿ ತೋರಿ ತೋರಿ.
ಇವೇನು ನಮಗ ಒಕ್ಕೊಳ್ದ ನಿಮಗ ಹೋಗಿದ್ರಿ ಹೇಳ್ರಿ. ಕೊಳ್ಳಾಗ ಒಂದು ಹಾಕ್ತಿರಿಪ್ಪ, ಕೈಯಾಗ ಕೊಟ್ರೆ ಹೆಂಗೆ? ಅವೆಲ್ಲ ಡಬಲ್ ಗೇಮ್ ಆಗ್ತಾವ ಕೈಯಾಗ ಕುಡಿದ್ರಿಂದ.
ಹಾ
ಕೂಸಾಗಿ ಅಲ್ಲಿ ಏಸ ದಿನ ಏ ನಿನ್ನ ಕೇಳತೀನೋ ಹರದಾಸ, ಏ ಹೇಳದಿದ್ರ ನಿನ್ನ ಡಪ್ಪ ನಿನಗ ಬತ್ತ ಬಾಳವ, ಇಂದ ನಿನಗ ಬತ್ತ ಬಾಳ.
ಕಟ್ಟತಿನ ನಿನಗ ವನವೇಸ ವನವೇಸ ಗಿಯಗ ಗಿಯಗ
ಇಲ್ಲಿಗೆ ಯಾಕ ಬಂದ್ಯೊಕ್ಕ ನಿನ್ನ ಕರ್ಕೊಂಡು ಬತ್ತು ಕಾಳ.
ಗಿಯಗ ಗಿಯಗ ಗಿಯ
ಸುಳ್ಳ ದುಡ್ಕೊಂಡಿರೋ ಮಡ್ಡಿ ನಿನ್ನ ಮಾರಿಗೆ ಬಡದೇವ ಮುಳ್ಳ.
ಗಿಯಗ ಗಿಯಗ ಗಿಯ
ಬನ್ನೂರ ಊರ ನಿವಳ ಅಲ್ಲಿ ನಾಗೇಶ್ ಅವರ ಮ್ಯಾಳ.
ಗಿಯಗ ಗಿಯಗ ಗಿಯ
ಹೊತ್ತಿಗೆ ಪದ ಮಾಡಿ ಪತ್ತೆಗರಿ ಭೇದಾನು ಬೆಳಕ ಬೆದಂಗ ಚಂದ್ರಮ
ಜ್ಯೋತಿಯ ಹೇ ನಿರಾಕಾರ ನಿರಗುಣ ರಾಶಿ ಕಡೆ
ಎದ್ದಾಳಾದಿ ಶಕ್ತಿಯಾಗಿ.
ಗಿಯಗ ಗಿಯಗ ಗಿಯ.
ಹಾ, ಮತ್ತೊಂದು ಮಾತು ಹೇಳೇನ್ರಿಪ್ಪ, ನಮ್ಮ ಹಿರಿಯರು ಒಂದು ಮಾತು ಹೇಳ್ಯಾರ ನೋಡ್ರಿ ಹಿಂದೆ.
ಹಾ ಹಾ ಹೇಳಾಚಾರ.
ಅಂಬಾ ಪಾಲಿಸ ಜಗದಂಬ ಒಂದು ನಿಮ್ಮವ್ವ ಕ್ಯಾಲಿ ಭಾಳ ಚಂದ ಹಾಡ್ತಾಳ ತಂಗಿ, ಯಾವ್ರವ್ರು ಅಂದ್ರೆ ನೀವು?
ಹಾ ಹಾ
ಬಳೂರಿಗೆ ಅವ್ರು ಬಂದಾರಿ ಸ್ಪೆಷಲ್. ನಮ್ಮ ಮೈಂದ್ರಿಗೆ ಊರಾಗ ಏನೂ ಇಲ್ಲ ಅಂದ್ರೆ ಒಂದು 10 ಊರನವ್ರು ಬಂದಿರಿ ಈಗ ಎಲೆ ಅಡಿಕೆ ಕೊಡ್ಲಾಕ. ಅಂಬ್ಯಾಡ್ದವ್ರು ಅಟ್ಟು ಕೊಟ್ಟು ಹೋದ್ರು ಮೇ ತಿಂಗಳದಾಗ 4 5 ಹಿಂಗೇನೋ ಕೊಟ್ಟು ಹೋಗ್ಯಾರ. ಏಟೋ ತಮ್ಮ 4 5 ಕಾರ್ಯಕ್ರಮ ಕೊಟ್ಟು ಹೋದ್ರು ಮುಗಿಸಿ ಹೋಗ್ಯಾರು. ಅದೇ ರೀತಿಯಾಗಿ ಭಾಳ ದೂರಿನವ್ರು ಬಂದಾರಿಪ್ಪ. ಅದಕ್ಕೆ ನಮ್ಮ ತಾಯಿ ಬಾಯಿಲೆ ಒಂದು ಕ್ಯಾಲಿ ಕೇಳ್ಬೇಕನ್ನೋದು ಇಚ್ಛೆ ಆಗ್ಯದ. ಅದು ಹೆಂಗೆ 501 ಕೊಟ್ಟು ಕೇಳತ್ತೆ ಅವ್ರು ರಟ್ಟ ಇಟ್ಟ ಅಲ್ಲ, ದೈವದೆಲ್ಲ ಅಪ್ಪಣೆ ಇತ್ತಂದ್ರೆ ಹಾಡ್ಲಕ್ಕೆ ಹಚ್ಬೇಕು ಅನ್ನೋದು ನನ್ನ ಇಚ್ಛೆ ಅದ ರೀ. ಕೊಡೋಣ್ರಿ ಕ್ಯಾಲಿ ಒಂದು. ಹಾಂ,
ಸುರೇಶ್ ಗದಗಯ್ಯ ಸ್ವಾಮಿ ಬಳ್ಳೂರಿಗೆ.
ಸುರೇಶಣ್ಣ ಅವರು ಗದಗಯ್ಯ ಸ್ವಾಮಿ ಅವರು ಬಸಾಕಿ.